ಅರ್ಧ ಕಪ್ ಕಡಲೆ ಹಿಟ್ಟು, ಅರ್ಧ ಕಪ್ ಅಕ್ಕಿ ಹಿಟ್ಟು, ಅರ್ಧ ಒಂದು ಕಪ್ ಜೋಳದ ಹಿಟ್ಟು, ಒಂದು ಕಪ್ ಗೋಧಿ ಹಿಟ್ಟು, ಒಂದು ಕಪ್ ಸಜ್ಜಿ ಹಿಟ್ಟು, ಒಂದು ಕಪ್ ಒರಿದಕ್ಕಿ ಹಿಟ್ಟು, ಹಸಿ ಖಾರ ಪೇಸ್ಟ್, ತುರಿದಿದ್ದು ಕ್ಯಾರೆಟ್, ಆಮೇಲೆ ಉಳ್ಳಾಗಡ್ಡಿ, ಇದು ಮೂಲಂಗಿ ಸೊಪ್ಪು, ಇದು ಪಾಲಕ್ ಸೊಪ್ಪು, ಇದು ಮೆಂತ್ಯ ಸೊಪ್ಪು, ಆಮೇಲೆ ಕೊತ್ತಂಬರಿ, ಧನಿಯಾ ಪುಡಿ, ಅರಿಶಿನ ಪುಡಿ, ಅಜ್ವಾನ, ಎಳ್ಳು, ಉಪ್ಪು, ಟೊಮ್ಯಾಟೊ. ಎಲ್ಲನೂ ಮೊದಲು ಡ್ರೈ ಆಗಿ ಮಿಕ್ಸ್ ಮಾಡ್ಕೊರಿ. ಆಮೇಲೆ ನೀರು ಹಾಕಿ ಕಲಸ್ಕೊರಿ. ಸ್ವಲ್ಪ ಇದನ್ನು ತಿಳು ಕಲಸ್ಕೋಬೇಕು, ಭಾಳ ಗಟ್ಟಿ ಕಲಸ್ಕೊಬೇಡ್ರಿ, ಇಲ್ಲಾಂದ್ರೆ ನಾರಾಗ್ತಾವ. ನೋಡ್ರಿ, ಈ ಥರ ಎಲ್ಲ ಸ್ವಲ್ಪ ಹಿಂಗೆ ಹಿಚ್ಕಿ ಹಿಚ್ಕಿ ಕಲಸ್ಕೊರಿ. ಆ ಥರದ್ದೆಲ್ಲ ರಸನೂ ಬಿಡ್ತೈತಿ ಮತ್ತು ಟೇಸ್ಟನ್ನು ಬರ್ತಾವ ಅವ, ಎಲ್ಲ ಹೊಂದ್ಕೋತೈತನು. ಆಮೇಲೆ ನೋಡ್ರಿ, ಇದು ಇಷ್ಟು ಮೆತ್ತಗೆ ಕಲಸ್ಕೋಬೇಕು ಇದನ್ನ ಹಿಂಗೆ. ನೋಡ್ರಿ, ಹಿಂಗೊಂದು ಕಾಟನ್ ಅರ್ಬಿ ಹಿಂಗೆ ಒಂದು ಪ್ಲೇಟ್ನಾಗ ಇಟ್ಕೋರಿ. ಅಂದ್ರೆ ಹಿಂಗೆ ತಿರ್ಗಿಸ್ಕೊಂತ ಹಿಂಗೆ ತಟ್ಟಾಕ ಚಲೋ ಆಗ್ತೈತಿ. ಅದ್ರ ಸಲುವಾಗಿ ಪ್ಲೇಟ್ನಾಗ ಇಟ್ಕೊಂಡು ಮಾಡೋದು ಅದನ್ನು. ನೋಡ್ರಿ, ಇಷ್ಟು ಒಂದು ಲಿಂಬೆ ಹಣ್ಣು ಗಾತ್ರದಷ್ಟು ಹಿಟ್ಟು ತಗೋರಿ, ಇದನ್ನು ತಟ್ಟಾಕ ಬರ್ತೈತಿ. ಈ ಅರ್ಬಿ ಮೇಲೆ ಹಾಕ್ಕೊಂಡು ಸ್ವಲ್ಪ ಕೈಗೆ ನೀರು ಹಚ್ಕೋರಿ. ಎಣ್ಣೆ ಹಚ್ಕೊಂಡ್ರೆ ಏನು ಬರಂಗಿಲ್ಲ ಇದು. ಈ ಥರ ಹಿಂಗೆ ತಟ್ಕೊತ ತಟ್ಕೊತ ಅಗಲ್ ಮಾಡ್ಕೋತ ಹೋಗ್ರಿ. ಹಿಂಗೆ ತಿರುಗಿಸ್ಕೊಂತ ತಿರುಗಿಸ್ಕೊಂತ ಮಾಡೋದು. ಈ ಥರ ಎಲ್ಲ ಕಡೆ ಸಮಾನಂಗೆ ತಟ್ಕೊಂಡು ಒಂದೆರಡು ಹೋಲ್ ಮಾಡ್ಕೊಂಬಿಡ್ರಿ, ಅಲ್ಲಿ ಎಣ್ಣೆ ಹಾಕಕ್ಕೆ ಬರ್ತೈತಿ. ಹಂಚು ಮೊದಲು ಕಾಯಕ್ಕೆ ಇಟ್ಟಿರಿ, ಹಾಕಿದ ತಕ್ಷಣ ಹಿಂಗೆ ಹಾಕಿ ಸ್ವಲ್ಪ ಹಿಂಗೆ ನೀರು ಕೈ ತೊಗೊಂಡು ಹಿಂಗೆ ತಟ್ಟರೆ ಅದಕ್ಕೆ ಹತ್ಕೊಂಡ್ಬಿಡ್ತೈತಿ ಹಂಚಿಗೆ. ಆಮೇಲೆ ಬಿಟ್ಟು ಬಂದ್ಬಿಡ್ತೈತೆ ಅದು. ನೋಡಿರಿ, ಈ ಥರ ಎದ್ದು ಬಂದ್ಬಿಡ್ತೈತಿ. ಆಮೇಲೆ ಎಲ್ಲ ಕಡೆ ಎಣ್ಣೆ ಹಾಕಿ ಬೇಯಿಸ್ಕೊರಿ. ನೋಡಿರಿ, ಈ ಥರ ಸ್ವಲ್ಪ ಬೆಂದಮೇಲೆ ಅದನ್ನು ಸಾವಕಾಶ ಬಿಡಿಸಿ ಹೊಳ್ಳಿಸಿ ಹಾಕೊಂಡ್ಬಿಡ್ರಿ. ಸ್ವಲ್ಪ ಹತ್ತದ, ಯಾಕಂದ್ರೆ ಹಸಿ ತರಕಾರಿ ಸ್ವಲ್ಪ ಜಾಸ್ತಿ ಇರ್ತೈತಿ, ಅದ್ರ ಸಲುವಾಗಿ ಹತ್ಕೋತೈತಿ. ಸ್ವಲ್ಪ ಸಾವಕಾಶ ಬಿಡಿಸ್ಕೊಂಡು ಹೊಳ್ಳಿಸಿ ಹಾಕೋರಿ. ಇದಕ್ಕೆ ಸ್ವಲ್ಪ ಸ್ವಲ್ಪ ತುಪ್ಪ ಹಚ್ಕೊಂಡು ಆಮೇಲೆ ಉಪ್ಪಿನಕಾಯಿ ಜೊತೆ ಸರ್ವ್ ಮಾಡಿರಿ, ಇಲ್ಲ ಕೆಚಪ್ ಜೊತೆ, ಇಲ್ಲ ಮೊಸರು ಜೊತೆ, ಯಾವ್ದ್ರ ಜೊತೆ ಸರ್ವ್ ಮಾಡ್ರೂ ಟೇಸ್ಟ್ ಆಗ್ತೈತಿ. ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ ನೋಡಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್. Thank you.